Hi friends, welcome to Bhavi Kannada vlogs. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಭಾನುವಾರದ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಿ, ಯಾಕಂದರೆ ನನ್ನ ಮಗ ಬೇಗ ಎದ್ಬಿಟ್ಟಿದ್ದ. ಅವ್ನು ಮಲಗಿತ್ತು ಅಂದರೆ ನಾವು ಸ್ವಲ್ಪ ಲೇಟಾಗಿ ಎದ್ದೊಳ್ಬೋದಿತ್ತು. ಇವತ್ತು ಎಂಟು ಗಂಟೆಗೆ ಎದ್ಬಿಟ್ಟು ಅಮ್ಮ ಎದ್ದೊಳಿ ಅಪ್ಪ ಎದ್ದೊಳಿ ಅಂತ ಎಬ್ಬಿಸ್ಬಿಟ್ಟ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಅವನ್ನ ಅವನ ಜೊತೆ ಆಟಾಡಿ ಆಮೇಲೆ ಕಸ ಗುಡಿಸಿ ನೆಲ ಒರೆಸಿ, ಕಿಚನ್ ನೈಟೇ ಕ್ಲೀನ್ ಮಾಡಿದೆ. ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ದೇವ್ರ ಪೂ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ಇನ್ನೇನು ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು. ಬ್ರೇಕ್ಫಾಸ್ಟ್ ಬಂದು ಸಿಂಪಲಾಗಿ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟೊತ್ತಿಗೆ ಹಸ್ಬೆಂಡು ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಬೇಡ, ಹೊರ್ಗಡೆನೇ ತಿನ್ಕೊಳ್ಳೋಣ ಅಂತ ಹೇಳಿದ್ರು. ಹಾಗೆ ನನ್ನ ಮಗ ಎಲ್ಲಾದರೂ ಹೊರ್ಗಡೆ ಹೋಗೋಣ ಹೊರ್ಗಡೆ ಹೋಗೋಣ ಅಂತ ಕೇಳ್ತಾನೆ ಇದ್ದ. ಸರಿ ಆಯಿತು, ಹಾಗೆ ಹೊರ್ಗಡೆ ಹೋಗಿ ಹೊರ್ಗಡೆನೇ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಆಗಿದೆ. ಇವಾಗ ಏನಿದ್ರು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಟೈಮ್ ಬಂದು ಹನ್ನೊಂದು ಗಂಟೆ. ಇವಾಗ ಆನ್ the way breakfast ಮಾಡಿಕೊಂಡು ನೋಡಬೇಕು, ಎಲ್ಲಾದರೂ ಯಾವುದಾದ್ರೂ ಮಾಲ್ಗಾದರೂ ಕರ್ಕೊಂಡೋಗಿ ಬರಬೇಕು. ಯಾಕಂದರೆ ಅವನಿಗೂ ಬೋರ್ ಆಗುತ್ತಲ್ಲ, ಅದಕ್ಕೋಸ್ಕರ ಯಾವುದಾದ್ರೂ ಮಾಲ್ಗೋ ಇಲ್ಲ ಎಲ್ಲಿಗಾದರೂ ಕರ್ಕೊಂಡೋಗಿ ಬರಬೇಕು. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮದು ವಾರ, ಅದಕ್ಕೋಸ್ಕರ ದೇವ್ರ ಪೂಜೆನೂ ಸಹ ಮಾಡಿ ಇವಾಗ ಹೊರಟಿದ್ದೀವಿ.
ಮತ್ತೆ ಇನ್ನೊಂದು ಕೊಡ್ತೀನಿ. ಇವತ್ತು ಉಪ್ಪಿ ಹೋಯ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ಸಿಗುತ್ತೆ.
ನನ್ನ ಮಗ ಫುಲ್ಲು ಖುಷಿಯಾಗಿದ್ದ, ಎಲ್ಲೋ ಕರ್ಕೊಂಡು ಹೋಗ್ತಿದ್ದಾರಲ್ಲ ಹೊರಗಡೆ ಅಂತ. ಇವಾಗ ಹಾಗೆ ಆನ್ the way breakfast ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಹೋಟೆಲ್ಗೆ ಬಂದಿದ್ದೀವಿ ನಿಯರ್ ಬೈ. ಅಲ್ಲಿ ಒಂದು ರೈಸ್ ಬಾತ್ ತೊಗೊಂಡ್ವಿ. ರೈಸ್ ಬಾತು ಮತ್ತು ಮಸಾಲೆ ದೋಸೆ, ಮೂರು ಜನಕ್ಕೂ ಒಂದೊಂದು ಮಸಾಲೆ ದೋಸೆ ಅಂತ ಹೇಳ್ಬಿಟ್ಟು. ಲೇಟ್ ಬೇರೆ ಆಗಿರೋದ್ರಿಂದ ಹೊಟ್ಟೆ ತುಂಬಾ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಒಂದು ರೈಸ್ ಬಾತು ಸಹ ತೊಗೊಂಡ್ವಿ. ಆಮೇಲೆ ಆರ್ಡರ್ ಲೇಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಎಲ್ಲ ಆರ್ಡ್ರ್ ಮಾಡಿಬಿಟ್ಟು ಒಂದೇ ಸಲ ತೊಗೊಂಡ್ವಿ. ನನ್ನ ಮಗ ಚಟ್ನಿ ಜೊತೆ ತಿನ್ನೋ ಬದಲು ರೈಸ್ ಬಾತ್ಗೆ ಏನು ಚಟ್ನಿ ಮೊಸರು ಬಜ್ಜಿ ಕೊಟ್ಟಿದ್ರು ಅದ್ರ ಜೊತೆ ತಿಂತಿದ್ದಾನೆ. ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಇವಾಗ ಮಾಲ್ಗೆ ರೀಚ್ ಆದ್ವಿ. ಇವಾಗ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇವಾಗ ಮಾಲ್ ಒಳಗಡೆ ಹೊರಟಿದ್ದೀವಿ. ನನ್ನ ಮಗನಿಗಂತೂ ಫುಲ್ ಎಕ್ಸೈಟ್ಮೆಂಟು. ಅವನು ಎಕ್ಸಲೇಟರ್ನ ರೋಬೋಟ್ ರೋಬೋಟ್ ಅಂತ ಹೇಳ್ತಾನೆ. ಅವನಿಗಿನ್ನ ಎಕ್ಸಲೇಟರ್ ಅಂತ ಹೇಳಕ್ಕೆ ಬರಲ್ಲ, ಅದಕ್ಕೋಸ್ಕರ ರೋಬೋಟ್ ರೋಬೋಟ್ ಅಂತ. ಅವನಿಗಂತೂ ಫುಲ್ ಖುಷಿ, ಈ ಥರ ಎಕ್ಸಲೇಟರು ಮತ್ತು ಲಿಫ್ಟಲ್ಲೆಲ್ಲ ಹೋಗಬೇಕು ಅಂತ ಅಂತಂದರೆ. ಇವಾಗ ಬಂದ್ವಿ ಮೇಲ್ಗಡೆ. ನಾವು ಪ್ಲೇ ಏರಿಯಾಗೆ ಹೋಗ್ಬೇಕಿತ್ತು. ನಾವು ಮೈನ್ ಬಂದಿದ್ದೆ ಪ್ಲೇ ಏರಿಯಾಗೆ, ನನ್ನ ಮಗಂಗೆ ಆಟಾಡ್ಸೋಕ್ಕೆ ಅಂತಲೇ ಹೇಳ್ಬಿಟ್ಟು ಮೈನ್ ಬಂದಿರೋದು. ಅದಕ್ಕೋಸ್ಕರ ಇವಾಗ ಡೈರೆಕ್ಟು ಮೇಲೆ ಹೋಗ್ತಿದ್ದೀವಿ. ಅದರಲ್ಲಿ ಮಧ್ಯದಲ್ಲಿ ಒಂದು ಸ್ಟೋರ್ಸ್ ಕಾಣಿಸ್ತು, ಅದಕ್ಕೆ ಒಂದು ಸ್ವಲ್ಪ ಹೋಗ್ಬಿಟ್ಟು ನೋಡ್ಕೊಂಬರೋಣ ಏನೇನಿದೆ ಅಂತ ಹೇಳ್ಬಿಟ್ಟು ಹೋದ್ವಿ. ಇಲ್ಲಿ ಮೇಲ್ಗಡೆಯಿಂದ ವ್ಯೂ ಮಾಡ್ತಿದ್ದೀನಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಕೊಡು, ನಾನು ಒಂದು ವಿಡಿಯೋ ಮಾಡ್ಕೊಡ್ತೀನಿ ಅಂತ ಫಾರ್ ಫಸ್ಟ್ ಟೈಮ್ ಅವ್ರು ವಿಡಿಯೋ ಮಾಡಿರೋದು ಇದೆಲ್ಲ. ಇವಾಗ ಇಲ್ಲಿ ಒಂದು ಶಾಪಿಗೆ ಬಂದ್ವಿ. ಅಲ್ಲಿ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಬೇಕಿಂಗ್ ಬ್ರೆಡ್ಸು ಮತ್ತು ಒಂದು ಸ್ಟೋರ್ ಇತ್ತು, ಇಂಡಿಯನ್ ಸ್ಟೋರು. ಅದಕ್ಕೋಸ್ಕರ ಅದಕ್ಕೆ ಬಂದು ನೋಡ್ತಾ ಇದ್ದೀವಿ ಫ್ರೂಟ್ಸ್ ಎಲ್ಲ. ಬಟ್ ತುಂಬಾ ಕಾಸ್ಟ್ಲಿ. ಇಲ್ಲಿ ನಾವು ನಿಯರ್ ಬೈ ತೊಗೊಳೋದಕ್ಕೂ ಮಾಲಲ್ಲೂ ಡಬಲ್ ತ್ರಿಬಲ್ ರೇಟ್ ಇರುತ್ತೆ. ಮಾಲಲ್ಲಂತೂ ಏನೂ ತೊಗೊಳಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ನನ್ನ ಮಗ ಅದು ದಪ್ಪ ಸೈಜು ನಿಂಬೆಹಣ್ಣು ಇತ್ತಲ್ಲ, ಅದನ್ನ ಇಟ್ಕೊಂಡ್ಬಿಟ್ಟು ಅಮ್ಮ ಲೆಮನ್ ತೊಗೊಳಮ್ಮ, ಲೆಮನ್ ತಗೋ ಅಂತ ಹೇಳ್ತಿದ್ದ. ಬೇಡ ಬಾರಪ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಯೋಗಟ್ಟು ಮತ್ತು ಚೀಸ್ ಬೇಕಿತ್ತು, ಅದಕ್ಕೋಸ್ಕರ ಯೋಗಟ್ಟು ಮತ್ತು ಚೀಸ್ನ ತೊಗೊಂಡೆ ಅಷ್ಟೇ. ಆಮೇಲೆ ಬನ್ಸ್ ತೊಗೊಂಡೆ, ಬೇರೆ ಏನು ತೊಗೊಳ್ಳಿಲ್ಲ, ಯಾಕಂದರೆ ಮಾಲಲ್ಲಿ ಏನು ತೊಗೊಳಕ್ಕಾಗಲ್ಲ, ಅದಕ್ಕೋಸ್ಕರ ಇಷ್ಟೇ ತೊಗೊಂಡಿದ್ದು. ನನಗೆ ಪರ್ಸ್ನಲ್ ಏನು ಅನಿಸ್ತು ಅಂದರೆ ಮಾಲೆಲ್ಲ ನಮ್ಮಂಥವ್ರಿಗೆಲ್ಲ ಅಂತ ಅನ್ನಿಸ್ತು. ಸರಿ ಆಯಿತು ಅಂದ್ಬಿಟ್ಟು ನಾನು ಅಲ್ಲೇನು ಶಾಪ್ ಮಾಡೋಕೆ ಹೋಗಲಿಲ್ಲ. ವಿತ್ ಮಿನಿಮಮ್ ಐಟಮ್ಸ್ ಅಷ್ಟೇ ತೊಗೊಂಡಿದ್ದು, ಯೂಸ್ಫುಲ್ ಆಗೋವಂಥದ್ದು. ಯೋಗಟ್ಟು ಮಕ್ಳಿಗೆ ತುಂಬ ಒಳ್ಳೇದಲ್ವ, ಹಾಗಾಗಿ ಯೋಗಟ್ನ ತೊಗೊಂಡೆ. ಮತ್ತು ಚೀಸು ಮತ್ತು ಒಂದು ಜ್ಯೂಸ್ ಬಾಟಲ್, ನನ್ನ ಮಗ ಜ್ಯೂಸ್ ಬೇಕು ಅಂತ ಹೇಳ್ದ ಅಂದ್ಬಿಟ್ಟು ಒಂದು ಜ್ಯೂಸ್ ಬಾಟಲ್ ಅಷ್ಟೇ ತೊಗೊಂಡಿದ್ದು, ಬೇರೆ ಏನೂ ತೊಗೊಳ್ಳಿಲ್ಲ. ಮತ್ತು ಬನ್ಸ್ ಅಷ್ಟೇ. ಇವಾಗ ಅದನ್ನು ತೊಗೊಂಡು ಇವಾಗ ನೆಕ್ಸ್ಟು ಪ್ಲೇ ಏರಿಯಾಗೆ ಹೊರಟಿದ್ದೀವಿ.
ಏನಾಗಲ್ಲ ನೋಡು ಭವ್ಯ.
ನನ್ನ ಹಸ್ಬೆಂಡು ಫೋಟೋ ವೀಡಿಯೋ ಅಂದರೆ ಹತ್ರಕ್ಕೂ ಬರಲ್ಲ. ಇವತ್ತೇನೋ ಅಪರೂಪಕ್ಕೆ ಬಾ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತೆಗ್ದಿದ್ರು. ನಾನು ನನ್ನ ಮಗ ಆಡ್ತಿದ್ದಿದ್ದನ್ನು ಒಂದು ವೀಡಿಯೋ ಮಾಡಿಕೊಂಡೆ. ಅವನಂತೂ ಫುಲ್ ಎಕ್ಸೈಟ್ಮೆಂಟ್. ಅಂದರೆ ನಾವು ಚಿಕ್ಕ ಅವ್ನು ಚಿಕ್ಕವನಿದ್ದಾಗ ತೊಗೊಂಡೋಗ್ತಿದ್ವಿ, ಇವಾಗ ಸ್ವಲ್ಪ ಬುದ್ಧಿ ಬಂದಿದೆಯಲ್ಲ, ಇವಾಗ ಸ್ವಲ್ಪ ಆಲೇ ಒಂದು ಒನ್ ಇಯರ್ ಆಗಿತ್ತೇನೋ ಮಾಲಿಗೆ ಕರ್ಕೊಂಡೋಗಿ. ನನಗೆ ಫುಲ್ ಎಕ್ಸೈಟ್ಮೆಂಟು. ಇಲ್ಲಿ ಬಂದುಬಿಟ್ಟು ಕಾರ್ಡನ್ನ ತೊಗೊಂಡ್ವಿ ಟೈಮ್ ಝೋನ್ದು. ಅಲ್ಲಿ ಪ್ಲ್ಯಾನ್ಸ್ ಇರುತ್ತೆ, ಪ್ಲ್ಯಾನ್ಸ್ ನೋಡಿಬಿಟ್ಟು ನಮ್ಗೆ ಯಾವ್ದು ಬೇಕೋ ಅದನ್ನು ತೊಗೋಬೋದು. ಅದು ಒನ್ ಇಯರ್ವರೆಗೂ ವ್ಯಾಲಿಡಿಟಿ ಇರುತ್ತೆ. ಅಂದರೆ ಇವಾಗ ಒಂದು ಕಾರ್ಡಿಗೆ ರೀಚಾರ್ಜ್ ಮಾಡಿರ್ತೀವಲ್ಲ ಅದೇ ಥರ ಇವಾಗ ಏನಾದರೂ ಖಾಲಿ ಏನಾದರೂ ಆಡ್ದಲೇ ನಾವು ಇನ್ನೂ ಕಾರ್ಡಲ್ಲಿ ಬ್ಯಾಲೆನ್ಸ್ ಏನಾದ್ರು ಉಳಿಸ್ತು ಅಂದರೆ ಒನ್ ಇಯರ್ವರೆಗೂ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡ್ವಿ, ನಮ್ಗೆ ಯಾವ್ದು ಕಾರ್ಡ್ ಬೇಕಿತ್ತು ಆ ಕಾರ್ಡು. ಇವಾಗ ನನ್ನ ಮಗ ಅಳ್ತಿದ್ದಾನೆ, ಅವರಪ್ಪ ಕಾರ್ ಡ್ರೈವಿಂಗಿಗೆ ಹೋದರು ಅಂತ ಹೇಳಿಬಿಟ್ಟು. ಅದಕ್ಕೆ ಇವಾಗ ಅಳ್ತಿದ್ದಾನೆ ನಾನು ಹೋಗಬೇಕು ಅಂತ. ಬಟ್ ಅದು ಬಿಲೋ ಫೈವ್ ಇಯರ್ಸ್ ಮಕ್ಳಿಗೆ ಎಂಟ್ರಿ ಇಲ್ಲ, ಅದಕ್ಕೋಸ್ಕರ ಅವನು ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಹೇಳ್ತಿದ್ದ. ಅವನ್ನ ಕಳಿಸ್ಲಿಲ್ಲ ಆಚೆಗಡೆನೇ, ಇಲ್ಲ ಒಳಗೆ ಬರೋಂಗಿಲ್ಲ ಮಕ್ಕಳು ಅಂತ ಹೇಳ್ಬಿಟ್ಟು ಆಚೆನೇ ನಿಲ್ಲಿಸಿದ್ರು. ನನ್ನ ಮಗ ಫುಲ್ ಅಳ್ತಿದ್ದ, ಅವನಿಗೆ ಸಮಾಧಾನ ಮಾಡಿಕೊಂಡು ಇವಾಗ ನಾವು ಮಕ್ಕಳು ಅಂದರೆ ಒಂದು ಏಜಿಗೆ ಬಂದಮೇಲೆ ಒಂದು ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸ್ ಬಂದಮೇಲೆ ಅವರು ಎಂಜಾಯ್ ಮಾಡ್ತಾರೆ. ಇವಾಗ ಬಿಲೋ ಫೈವ್ ಇಯರ್ಸ್ ಇರೋದ್ರಿಂದ ನಾನು ನನ್ನ ಹಸ್ಬೆಂಡ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ನನ್ನ ಮಗ ಎಂಜಾಯ್ ಮಾಡಿದ್ಕಿಂತ. ಇವಾಗ ಅವ್ರದ್ದು ಆಯಿತು. ಇವಾಗ ನಾವು ನನ್ನ ಮಗಂಗೆ ಬೇರೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಈ ಸೈಡ್ ಬಂದ್ವಿ. ಅವನಿಗಂತೂ ಯಾವ್ದು ಆಡಬೇಕು ಯಾವ್ದು ಬಿಡಬೇಕು ಅನ್ನೋ ಥರ ಫೀಲ್ ಅವನಿಗೆ. ಇವಾಗ ಇದನ್ನು ಸಹ ಕೇಳಿದ್ವಿ, ಇದು ಅಷ್ಟೇ ಬಿಲೋ ಫೈವ್ ಇಯರ್ಸ್ ಮಕ್ಳಿಗೆ ಅಲೋ ಇಲ್ಲ, ಅಬೋವ್ ಫೈವ್ ಇಯರ್ಸ್ ಮಕ್ಳಿಗೆ ಮಾತ್ರ ಅಷ್ಟೇ. ಅದಕ್ಕೆ ಇಲ್ಲ ಅಂತ ಹೇಳಿದ್ರು. ಅವ್ನಿಗಿನ್ನ ಬೇಜಾರಾಗೋಯ್ತು, ಇದು ಆಡೋಂಗಿಲ್ವ ನಾನು ಅಂತ. ಸರಿ ಆಯಿತು ಬೇರೆದು ಆಡಿವಂತೆ ಬಾ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಕರ್ಕೊಂಡೋಗಿ ಆಟ ಆಡಿಸಿದ್ವಿ. ಕೊನೆಗೆ ಇದನ್ನ ಆಡಬೇಕು ಅಂತ ಹೇಳ್ದ, ಫ್ಲ್ಯಾಶ್ ಗನ್ನು.
ಇವಾಗ ಇದಕ್ಕೆ ಸ್ವೈಪ್ನ ಮಾಡಿಬಿಟ್ಟು ಇವಾಗ ಆಟ ಆಡಿಸಿದ್ವಿ. ಇದಂತೂ ನಾನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಅವನ ಅವನ ಜೊತೆ ನಾನು ಸಹ ಆಡಿದೆ.
ಶೂಟ್ ಮಾಡ್ತೀಯಾ?
ನನಗೆ ಒಂಥರ ರಿಫ್ರೆಶಿಂಗ್ ಥರ ಅನ್ನಿಸ್ತು.
ತಡಿ, ಎಷ್ಟು ನೋಡ್ತೀನಿ, ಪೇ ಮಾಡಬೇಕು.
ಮಕ್ಳ ಜೊತೆ ನಾವು ಮಕ್ಕಳಾಗಿ ಆಟ ಆಡಿದ್ದೀನಿ ಅಂತಲೇ ಹೇಳ್ಬೋದು.
ಇದು ಎಷ್ಟು ನೋಡು ಭಯ.
ನನ್ನ ಮಗನ ಜೊತೆ ನಾನು ಚಿಕ್ಕ ಮಗು ಆಗಿ ಆಟ ಆಡಿದ್ದೀನಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಇದೊಂದು ಇನ್ನೊಂದು ಟೂ ಗೇಮ್ಸ್ ನಾನು ಆಡಿದೆ, ಅದು ನಂಗೆ ತುಂಬ ಇಷ್ಟ ಆಯಿತು. ದೊಡ್ಡವರು ಸಹ ಆಡ್ಬೋದು. ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಕರೆಕ್ಟಾಗಿ ಹೊಡಿ ಬಗ್ಸು, ಡೌನ್ ಮಾಡು. ಅಷ್ಟೇನಾ? ಒಂದೇ ಶಾರ್ಟ ಭವ್ಯ? ಭಯಮ್ಮ ಇಲ್ಲಿ ನೋಡೆ. ಅಮ್ಮಿ.
ಒಂದು ಸ್ವಲ್ಪ ಹೊತ್ತು ನಾನು ಆಡಿದೆ. ಆಮೇಲೆ ನನ್ನ ಮಗನಿಗೆ ಫೀಲ್ ಆಗೋಯ್ತು, ಅಮ್ಮನೇ ಆಡ್ತಿದ್ದಾರೆ ನಾನು ಆಡ್ತಿಲ್ಲ ಅಂತ. ಸರಿ ಆಯಿತು, ಕೈ ಬಿಡು ಅಮ್ಮ ಅಂತ ಹೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಬಿಟ್ಬಿಟ್ಟು ಅವನಿಗೆ ಸ್ವಲ್ಪ ಹೊತ್ತು ಆಡೋಕೆ ಕೊಟ್ಟು ತಿರ್ಗಾ ನನಗೆ ಸುಮ್ಮನೆ ಇರೋಕ್ಕಾಗಲಿಲ್ಲ, ತಿರ್ಗಾ ನಾನು ಸಹ ಕಂಟಿನ್ಯೂ ಮಾಡಿದೆ.
ಹಾ, ಒಂದ್ ಶರ್ಟ್ಗೆ ಒಂದ್ ನೂರ ಇಪ್ಪತ್ತೈದು ಡಮಾರ. ಹಾ, ರೈ ಈಗ ಅಂಕು. ನೀನೇ ಆಡ್ತಿದೀಯಲ್ಲಿ.
ಅದ್ ಗಾಡಿ ನೀನೇ ಹೇಳ್ಕೊಡು. ಗೋ, ಹೋಗು ಹೋಗು ಫಾಸ್ಟಾಗಿ, ನೀನೇ ಫಸ್ಟಾಗಿ ಬಂತೆ. ಸಿಕ್ಸ್ತ್ ಪ್ಲೇಸ್ ಶೂಟ್ ಮಾಡು. ಕೊಡ್ತಾ ಇರು.
ಇವಾಗ ಮಾಲಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಬಂದು ಒಂದು ಎರಡೂವರೆ ಮೂರು ಗಂಟೆನೇ ಆಗಿತ್ತು ಅಂತಲೇ ಹೇಳ್ಬೋದು.
ಮತ್ತು ನಾನು ವೀಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ವಿಡಿಯೋ ಮಾಡಿದ್ದೆ ಅಷ್ಟೇ, ಆಮೇಲೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾಲಿಂದ ಬರ್ತಾನೆ ಹಾಗೆ ಅಮ್ಮ ಫೋನ್ ಮಾಡಿದರು, ಬಾ ಚಿಕನ್ ಮಾಡಿದ್ದೀನಿ ಹಿಂಗೆ ಬನ್ನಿ ಅಂತ. ಸರಿ ಆಯಿತು ಅಂತ ಅಲ್ಲಿ ಹೋಗಿ ಅಲ್ಲೇನು ಊಟ ಮಾಡಲಿಲ್ಲ, ಯಾಕಂದರೆ ನಾವು ಬ್ರೇಕ್ಫಾಸ್ಟು ಮಾಡಿದ್ದೆ ಹನ್ನೊಂದು ಕಾಲೇನೋ ಆಗಿತ್ತು. ಹಾಗಾಗಿ ಊಟ ಮಾಡಬೇಕು ಅಂತ ಅನಿಸಿಲ್ಲ, ಊಟ ಮಾಡಲಿಲ್ಲ. ಊಟ ಊಟ ಮಾಡಲಿಲ್ಲ, ಸುಮ್ಮನೆ ಹೋಗಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಇವಾಗ ಮನೆಗೆ ಬಂದೆ. ಇವಾಗ ಟೈಮ್ ಬಂದು ಎಕ್ಸಾಕ್ಟ್ ಸಿಕ್ಸ್ ಫಿಫ್ಟಿ. ಇವಾಗ ಮನೆಗೆ ಬಂದೆ. ಇವಾಗೇನು ಅಡುಗೆ ಮಾಡೋಷ್ಟೇನಿಲ್ಲ, ಅಮ್ಮ ಎಲ್ಲೂ ಊಟ ಮಾಡಿಲ್ಲ, ಅಟ್ಲೀಸ್ಟ್ ಸಾಂಬಾರು ಕೊಡ್ತೀನಿ, ಚಿಕನ್ ಸಾಂಬಾರು ಮಾಡಿದರು, ಅದಕ್ಕೆ ಸಾಂಬಾರು ಕೊಡ್ತೀನಿ, ತೊಗೊಂಡೋಗಿ ಮುದ್ದೆನ ರೈಸ್ ಏನಾದರೂ ಇಟ್ಕೊಳ್ಳಿವಂತೆ ಅಂತ ಹೇಳ್ಬಿಟ್ಟು ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ಇವಾಗಲೂ ಅಡುಗೆ ಮಾಡೋಷ್ಟೇನಿಲ್ಲ, ಚೆನ್ನಾಗಿತ್ತು. ಇವಾಗ ಮುದ್ದೆಗಿಡಬೇಕು, ಮುದ್ದೆ ಮತ್ತು ಸ್ವಲ್ಪ ಸ್ವಲ್ಪ ರೈಸ್ ಮಾಡಬೇಕು, ಇವಾಗ ಮಾಡೋಕ್ಕಿಡ್ತೀನಿ. ಹಾಗೆ ಇವತ್ತು ಮಾಲಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಲಾಸ್ಟಲ್ಲಿ ಒಂದು ದೊಡ್ಡ ಸ್ಕ್ಯಾಮೇ ಮಾಡಿದ್ರು. ಏನಪ್ಪ ಅಂದರೆ ಮಕ್ಕಳದು ಆಟ ಆಡೋದಿರುತ್ತಲ್ಲ, ಅಂದರೆ ಪಿಕಪ್ದು ಹಿಂಗೆ ಏನು ಹೇಳ್ತಾರೆ ಅದಕ್ಕೆ, ನನ್ಗೆ ಬ ಹೇಳಕ್ಕೆ ಬರ್ತಿಲ್ಲ, ಸಾರಿ.
ಹಿಂಗೆ ಡೌನ್ ಮಾಡಿಬಿಟ್ಟು ಹಿಂಗೆ ಪಿಕಪ್ ಮಾಡ್ಕೊಂಡಾಗ ಟಿಕೆಟ್ಸ್ ಬರುತ್ತಲ್ಲ, ಅದು ಒಂದು ರೋಲ್ ಟಿಕೆಟ್ಸ್ ಇಟ್ಟಿರ್ತಾರೆ. ಅದನ್ನೇ ಎತ್ಕೊಂಡು ತಿರ್ಗಾ ಟಿಕೆಟ್ನ ರೀಫಿಲ್ ಮಾಡಬೇಕು, ಅಂದರೆ ಟಿಕೆಟ್ನ ಅವ್ರಿಗೆ ವಾಪಸ್ ಕೊಡ್ತು ಅಂದರೆ ಇಷ್ಟು ಅಮೌಂಟ್ ಅನ್ನೋದನ್ನು ಕೊಡ್ತಾರೆ, ಓಕೆನಾ? ನಮ್ಮದು ತೌಸಂಡ್ ತ್ರೀ ಏಯ್ಟಿ ಏಯ್ಟ್ ಆಗಿತ್ತು, ಓಕೆನಾ? ಮ್ಯಾಮ್ ಅದಕ್ಕೆ ಏನಾದರೂ ನೀವು ತೊಗೋಬೋದು ಅಂತ ಅನ್ಕೊ ಅಂತ ಹೇಳಿದ್ರು ಅಲ್ಲಿ. ನೀವೇನಾದರೂ ತೊಗೋಬೋದು, ಇಷ್ಟು ವರ್ತಿಂದು ನೀವೇನಾದರೂ ತೊಗೋಬೋದು ಫ್ರೀ ಅಂತ ಹೇಳ್ಬಿಟ್ಟು, ಕ್ಯಾಶ್ ಬ್ಯಾಕ್ ಥರ ಫ್ರೀ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರದ್ದೇ ಶಾಪ್ ಅವ್ರದ್ದೇ ಶಾಪ್ ಇರುತ್ತೆ, ಅಲ್ಲೋಗಿ ನಾವು ಪರ್ಚೇಸ್ ಮಾಡಬೇಕು, ಓಕೆನಾ? ಅಲ್ಲೇ ಹೋಗಿ ಪರ್ಚೇಸ್ ಮಾಡಬೇಕು, ಬೇರೆ ಕಡೆ ಎಲ್ಲೂ ಆ ಆಫರ್ ಇರಲ್ಲ. ಸರಿ ಆಯಿತು ಅಂತ ಹೋದ್ವಿ. ನಾವು ಒಂದು ಅಂದಾಜಲ್ಲಿ ಹೋದ್ವಿ ಆಯಿತಾ, ಏನಾದರೂ ತೊಗೊಳ್ಳೋಣ ನನ್ನ ಮಗಂಗೆ ಏನಾದರೂ, ಯಾಕಂದರೆ ಅದು ಚಿಲ್ಡ್ರನ್ಸ್ ಸ್ಟೋರೇ, ಏನಾದರೂ ಟಾಯ್ಸ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೋಗಿ ನೋಡಿದ್ರೆ ಒಂದು ಕಿಂಡರ್ ಜಾಯ್ಗೆ ತೌಸಂಡ್ ಒನ್ ಟ್ವೆಂಟಿ ರುಪೀಸ್, ಓಕೆನಾ? ಫುಲ್ ನೋಡ್ತಿದ್ವಿ. ಮತ್ತು ಒಂದು ಸ್ಮೈಲಿ ಬಾಲ್ ಬರುತ್ತೆ, ಅದಕ್ಕೆ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ನಾವು ಅದನ್ನು ನನ್ನ ಮಗನಿಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ಅದೆಷ್ಟು ಕೊಡಿಸಿದೀವೋ ಲೆಕ್ಕಕ್ಕೆ ಇಲ್ಲ, ಆಯಿತಾ? ಅದು ಟ್ವೆಂಟಿ ರುಪೀಸು, ಅದು ಬಂದು three hundred rupees one smiley ball. ಯಪ್ಪ, ಹೆಂಗೆಂಗೆಲ್ಲ ಜನ ಮೋಸ ಮಾಡ್ತಾರೆ. ಆಮೇಲೆ ನೋಡಿದ್ವಿ ಅಲ್ಲೆಲ್ಲ ಒಂದು ಸ್ಮಾಲ್ ಬಾಲ್ಗೂ ಅಷ್ಟು ಕೊಡೋ ಬದಲು ಬೇರೆ ಏನಾದರೂ ಅವ್ನಿಗೆ ಯೂಸ್ ಆಗೋಂಥದ್ದಿಲ್ಲ, ಚಾಕ್ಲೇಟ್ಸ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಿ ಈ ಚಾಕ್ಲೇಟ್ಸ್ನ ತೊಗೊಂಡ್ವಿ. ನೋಡಿ, ಇದ್ರ ಎಮ್ ಆರ್ ಪಿ ಇಲ್ಲೇ ಇದೆ, ಕಾಣಿಸ್ತಿದ್ಯಾ? ಒನ್ ಫಿಫ್ಟಿ ರುಪೀಸ್ ಇದು ಅಷ್ಟೇ. ಇದು thousand hundred rupees thousand hundred rupees ಅಂತ ಹೇಳಿದ್ರು. ಸರಿ ಆಯಿತು, ನನ್ನ ಹಸ್ಬೆಂಡು ಹೋಗ್ಲಿ ಬಾ, ಅವನಿಗೆ ಸ್ನ್ಯಾಕ್ಸ್ ಥರ ಕೊಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಚಾಕೋ ಸ್ಟಿಕ್ಸ್ ಇದು ತೊಗೊಂಡು ಬಂದ್ವಿ. ಏನು ಮಾಡೋಂಗಿಲ್ಲ, ಒಂದ್ಸಲಿ ಅದೆಲ್ಲ ಕಾಮನ್. ಗೇಮ್ನ ಗೇಮ್ ರೀತಿ ಆಡಿದ್ವಿ, ಬಟ್ ಈ ರೀತಿ ಮೋಸ ಮಾಡಬಾರ್ದಿತ್ತು ಅನ್ನೋದು. ಇಲ್ಲಾಂದರೆ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ, ಇಲ್ಲ ಏನು ಬಂದಿರುತ್ತೋ ಅದು ಅಮೌಂಟು ಅದರಲ್ಲಿ ಆಫ್ ಆದರೂ ಕೊಡ್ತೀವಿ ಕರೆಕ್ಟ್ ಪ್ರೈಸಲ್ಲಿ. ಇವಾಗ ಇದು ಒನ್ ಫಿಫ್ಟಿ ಇದೆ ಅಲ್ವಾ, ಒಂದು ಟೂ ಹಂಡ್ರೆಡಿಗಾದರೂ ಕೊಟ್ಟಿತ್ತು ಅಂದರೆ ನನಗೇನೋ ಅನಿಸ್ತಿರಲಿಲ್ಲ. ಇಲ್ಲ ಅಂದರೆ ಬೇರೆ ಏನಾದರೂ ಟೂ ಹಂಡ್ರೆಡ್ದು ಒಂದು ಇದು ಕೊಟ್ಟಿದ್ರು ಅಷ್ಟು ಇದಾಗ್ತಿರಲಿಲ್ಲ. ಹೆಂಗೆಂಗೆಲ್ಲ ಸ್ಕ್ಯಾಮ್ ಮಾಡ್ತಾರೆ ಯಪ್ಪ ಅಂತ ಅನ್ನಿಸ್ತು. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.